ಈ ವಸ್ತುಗಳನ್ನು ದಾನ ಮಾಡುವುದರಿಂದ ನಮಗೆ ಪುಣ್ಯಕ್ಕಿಂತಲೂ ಪಾಪಗಳೇ ಹೆಚ್ಚಾಗುತ್ತದೆ. ದಾನ ಮಾಡುವುದನ್ನು ಪುಣ್ಯ ಕಾರ್ಯವೆಂದು ಹೇಳಲಾಗಿದೆ. ಆದರೆ ಇಲ್ಲಿ ಹೇಳಲಾದ ಈ ವಸ್ತುಗಳನ್ನು ದಾನ ಮಾಡುವುದರಿಂದ ಪುಣ್ಯಕ್ಕಿಂತಲೂ ಪಾಪಗಳೇ ಹೆಚ್ಚಾಗುತ್ತದೆ. ಹಣದ ಸಮಸ್ಯೆಗಳು ಸಹ ಹೆಚ್ಚಾಗುತ್ತದೆ. ಸನಾತನ ಧರ್ಮದಲ್ಲಿ ದಾನವನ್ನು ಅತ್ಯಂತ ಪುಣ್ಯ ಕಾರ್ಯವೆಂದು ಪರಿಗಣಿಸಲಾಗುತ್ತದೆ. ದಾನ ಮಾಡುವುದರಿಂದ ದೇವರು ಮತ್ತು ದೇವತೆಗಳ ಆಶೀರ್ವಾದವನ್ನು ಪಡೆಯುತ್ತಾರೆ ಎಂದು ಹೇಳಲಾಗುತ್ತದೆ. ಆದರೆ ದಾನವನ್ನು ಯಾವಾಗಲೂ ಚಿಂತನಾಶೀಲವಾಗಿ ಮಾಡಬೇಕು. ಯೋಚಿಸದೆ ದಾನ ಮಾಡುವುದರಿಂದ ನೀವು ಪುಣ್ಯದ ಬದಲು ಪಾಪದಲ್ಲಿ ಪಾಲುದಾರರಾಗಬಹುದು. ಆದ್ದರಿಂದ ದಾನ ಮಾಡುವಾಗ ಸ್ವಲ್ಪ ಜಾಗರೂಕರಾಗಿರಬೇಕು. ದಾನ ಮಾಡುವಾಗ ನಾವು ಯಾವ ವಸ್ತುಗಳನ್ನು ದಾನ ಮಾಡಬಾರದು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಮೊದಲು ಬೆಂಕಿ ಕಡ್ಡಿ ಅಥವಾ ಬೆಂಕಿ ಪೊಟ್ಟಣ. ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ನಾವು ತಪ್ಪಾಗಿಯೂ ಕೂಡ ಬೆಂಕಿ ಕಡ್ಡಿಗಳನ್ನು ಅಥವಾ ಬೆಂಕಿ ಪೊಟ್ಟಣಗಳನ್ನು ಯಾರಿಗೂ ದಾನವಾಗಿ ನೀಡಬಾರದು. ಶಾಸ್ತ್ರದ ಪ್ರಕಾರ ನಾವು ಬೆಂಕಿ ಕಡ್ಡಿಗಳನ್ನು ದಾನ ಮಾಡುವುದರಿಂದ ಕೌಟುಂಬಿಕ ಶಾಂತಿಯು ಹಾಳಾಗುತ್ತದೆ. ಬೆಂಕಿ ಕಡ್ಡಿಗಳನ್ನು ದಾನ ಮಾಡುವುದರಿಂದ ಕುಟುಂಬದಲ್ಲಿ ಅನಗತ್ಯ ಜಗಳಗಳು, ಮನಸ್ತಾಪಗಳು ಹೆಚ್ಚಾಗುತ್ತದೆ. ಕುಟುಂಬದಲ್ಲಿ ಬೇಡವೆಂದರೂ ಒಂದಲ್ಲ ಒಂದು ರೀತಿಯಾದ ಸಮಸ್ಯೆಗಳು ಸೃಷ್ಟಿಯಾಗುತ್ತದೆ. 2. ಕಪ್ಪು ಎಳ್ಳು. ವೈದಿಕ ಗ್ರಂಥಗಳ ಪ್ರಕಾರ ಕಪ್ಪು ಎಳ್ಳು ರಾಹು ಮತ್ತು ಕೇತುವಿಗೆ ನೇರವಾಗಿ ಸಂಬಂಧಿಸಿದೆ. ಇದು ಶನಿ ಗ್ರಹಕ್ಕೂ ಸಂಬಂಧಿಸಿದೆ ಮತ್ತು ಎಳ್ಳನ್ನು ದಾನ ಮಾಡಬೇಕು ಎಂದು ಹೇಳಲಾಗುತ್ತದೆ. ಆದರೆ ಕೆಲವೊಂದು ನಂಬಿಕೆಗಳ ಪ್ರಕಾರ ಕೆಲವೊಂದು ದಿನಗಳಲ್ಲಿ ಎಳ್ಳು ದಾನ ಮಾಡುವುದರಿಂದ ವ್ಯಕ್ತಿಯು ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸುತ್ತಾನೆ ಹಾಗೂ ಹಣಕಾಸಿನ ಸಮಸ್ಯೆಗಳು ಆತನನ್ನು ಕಾಡತೊಡಗುತ್ತದೆ ಎಂದು ಹೇಳಲಾಗಿದೆ. 3. ಕಬ್ಬಿಣದ ವಸ್ತುಗಳು. ಕಬ್ಬಿಣದ ವಸ್ತುಗಳನ್ನು ದಾನ ಮಾಡುವುದರಿಂದ ಆರ್ಥಿಕ ತೊಂದರೆಗಳು ಎದುರಾಗಬಹುದು ಎಂದು ಹೇಳಲಾಗುತ್ತದೆ. ಇದಲ್ಲದೆ ಕಬ್ಬಿಣದ ವಸ್ತುಗಳನ್ನು ದಾನ ಮಾಡುವುದರಿಂದ ದೈಹಿಕ ಸಮಸ್ಯೆಗಳು ಸಹ ಉದ್ಭವಿಸುತ್ತವೆ. ಏಕೆಂದರೆ ಕಬ್ಬಿಣವು ಭಗವಾನ್ ಶನಿ ದೇವನಿಗೆ ಸಂಬಂಧಿಸಿದ ವಸ್ತುವಾಗಿದೆ.
ಮತ್ತು ಭಗವಾನ್ ಶನಿದೇವನು ಕಬ್ಬಿಣದಲ್ಲಿ ವಾಸಿಸುತ್ತಾನೆ ಎನ್ನುವ ನಂಬಿಕೆಯೂ ಇದೆ. ಕಬ್ಬಿಣದ ವಸ್ತುಗಳನ್ನು ದಾನ ಮಾಡುವುದರಿಂದ ಶನಿದೇವನ ಕೋಪಕ್ಕೆ ನಾವು ಗುರಿಯಾಗಬಹುದು. 4. ಉಪ್ಪು. ಶಾಸ್ತ್ರದ ಪ್ರಕಾರ ಅಪ್ಪಿತಪ್ಪಿಯೂ ಉಪ್ಪನ್ನು ದಾನ ಮಾಡಬಾರದು. ಏಕೆಂದರೆ ಉಪ್ಪನ್ನು ದಾನ ಮಾಡುವುದರಿಂದ ನೀವು ಶನಿಯ ಕೋಪವನ್ನು ಎದುರಿಸಬೇಕಾಗಬಹುದು. ಇದಲ್ಲದೆ ಉಪ್ಪನ್ನು ದಾನ ಮಾಡುವುದರಿಂದ ಒಬ್ಬ ವ್ಯಕ್ತಿಯು ಸಾಲಕ್ಕೂ ಸಿಲುಕುತ್ತಾನೆ. ಅದರಲ್ಲೂ ಮುಸ್ಸಂಜೆ ಸಮಯದಲ್ಲಂತೂ ಉಪ್ಪನ್ನು ಯಾರಿಗೂ ನೀಡಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. 5. ನಾವು ಬಳಸಿದ ಹಾಸಿಗೆಗಳನ್ನು ದಾನ ಮಾಡಬಾರದು. ಹಳೆಯ ಹಾಸಿಗೆಗಳನ್ನು ದಾನ ಮಾಡುವುದರಿಂದ ಹಾಸಿಗೆ ದೋಷಗಳು ಹರಡುವ ಅಪಾಯ ಉಂಟಾಗುತ್ತದೆ. 6. ಅವಧಿ ಮೀರಿದ ಆಹಾರ ಪದಾರ್ಥಗಳನ್ನು ದಾನ ಮಾಡಬಾರದು. 7. ಹರಿದ, ಕಲೆಯಾದ ಅಥವಾ ರಂಧ್ರಗಳಿಂದ ತುಂಬಿರುವ ಬಟ್ಟೆಗಳನ್ನು ನಾವು ಎಂದಿಗೂ ದಾನ ಮಾಡಬಾರದು. 8. ಮಕ್ಕಳ ದತ್ತಿ ಸಂಸ್ಥೆಗಳಿಗೆ ವಯಸ್ಕರ ಉಡುಪುಗಳನ್ನು ದಾನ ಮಾಡಬೇಡಿ. ಬೆಲೆಬಾಳುವ ಪ್ರಾಚೀನ ವಸ್ತುಗಳು ಮತ್ತು ಸಂಗ್ರಹಯೋಗ್ಯ ವಸ್ತುಗಳನ್ನು ದಾನ ಮಾಡಬಾರದು. 10. ಬಳಸಿದ ಒಳ ಉಡುಪುಗಳನ್ನು ದಾನ ಮಾಡಬಾರದು. 11. ಚೂಪಾದ ಅಂಚುಗಳನ್ನು ಹೊಂದಿರುವ ವಸ್ತುಗಳನ್ನು ದಾನ ಮಾಡಬಾರದು. ಅಂದರೆ ಕತ್ತರಿ, ಚಾಕು ದಾನ ಮಾಡಬಾರದು. ಈ ಮೇಲಿನ ವಸ್ತುಗಳನ್ನು ನಾವು ದಾನವಾಗಿ ಯಾರಿಗಾದರೂ ನೀಡುವುದರಿಂದ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ನಾವು ಯಾವುದೇ ವಸ್ತುಗಳನ್ನು ದಾನ ಮಾಡಬೇಕಾದರೂ ಮೊದಲು ದಾನ ಮಾಡಲು ಹೊರಟ ದಿನ ಮತ್ತು ಸಮಯದ ಬಗ್ಗೆ ಕಾಳಜಿ ವಹಿಸಬೇಕು. I hope ಈ ಅಮೂಲ್ಯವಾದ ಮಾಹಿತಿ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ದರೆ please like, share and subscribe to the channel. For more videos please visit to the channel. Thank you for watching. ಇಂತಹ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.